ಸರ್, ಮೂವಿ ಹೇಗಿತ್ತು ಸರ್? ಚೆನ್ನಾಗಿತ್ತಾ ಸರ್? ಮೂವಿ ಹೇಗಿತ್ತು? Super.
Super madam, super.
Sir, movie ಹೇಗಿತ್ತು? ಸರ್, ಮೂವಿ ಹೇಗಿತ್ತು ಸರ್, ಹೇಳಿ.
ಮೂವಿ ಚೆನ್ನಾಗಿದೆ, ಕುತೂಹಲವಾಗಿದೆ, ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಡೈರೆಕ್ಟರ್ ಲೋಕೇಶ್ ಅವರು ತುಂಬ ಚೆನ್ನಾಗಿ ಸ್ಕ್ರಿಪ್ಟ್ ಮಾಡಿದ್ದಾರೆ. ಗುಡ್, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ.
ಆ್ಯಕ್ಟಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೀರೋಯಿನ್ನು ಒಳ್ಳೆ ಆ್ಯಕ್ಟಿಂಗ್ ಮಾಡಿದ್ದಾರೆ. ಪೊಲೀಸ್ ಪಾತ್ರದಲ್ಲಿ ಒಬ್ಬರು ಚೆನ್ನಾಗಿ ಮಾಡಿದ್ದಾರೆ. Good movie.
Sir, ಭಯ ಆಯ್ತಾ? ಭಯ ಆಯ್ತು ಸರ್?
ಹಾಂ, ಕುತೂಹಲ ಇದೆ, ಭಯ ಇದೆ, ಚೆನ್ನಾಗಿದೆ. ಕುತೂಹಲ ಮೈನ್, ಕುತೂಹಲವಾಗಿದೆ. Thank you.
Thank you sir. Sir, movie ಹೇಗಿತ್ತು?
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಚೆನ್ನಾಗಿದೆ. ಚೆನ್ನಾಗಿದೆ.
ಚಿನ್ನಿ, ಮೂವಿ ಹೇಗಿದೆ ಹೇಳಮ್ಮ.
ಚೆನ್ನಾಗಿದೆ, ಭಯ ಆಯಿತು ಸ್ವಲ್ಪ.
ಭಯ ಆಯ್ತಾ? ಹಾಂ.
ಆ ಸಣ್ಣ ಹುಡುಗಿ ಕ್ಯಾರೆಕ್ಟರ್ ನಾನು ವಾಯ್ಸ್ ಕೊಟ್ಟಿದ್ದೀನಿ.
ಹೌದಾ? ಚಿನ್ನ, ಮೂವಿ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಅದು ಕಣ್ಣಿಂದ ಚೆನ್ನಾಗಿ ಮಾಡಿದ್ರು.
ಕಣ್ಣಿಂದ ಭಯ ಆಯ್ತಾ?
ತುಂಬಾ ಭಯ ಆಯ್ತು.
ಮೂವಿ ಹೇಗಿತ್ತು?
ತುಂಬಾ ಚೆನ್ನಾಗಿತ್ತು. ಟೆಡ್ಡಿ ಬೇರ್ ನೋಡೋದಕ್ಕೆ ತುಂಬಾ ಭಯ ಆಯ್ತು.
ಭಯ ಆಯ್ತಾ? ಮೂವಿ
ಕುಟುಂಬ ಸಮೇತ ಕೂತ್ಕೊಂಡು ನೋಡೋಂಥ ಚಿತ್ರ. ಚೆನ್ನಾಗಿದೆ, ಸಸ್ಪೆನ್ಸ್ ಚಿತ್ರ, ತುಂಬಾ ಚೆನ್ನಾಗಿದೆ.
ಸರ್, ಮೂವಿ ಹೇಗಿತ್ತು ಹೇಳಿ ಸರ್.
ಮೂವಿ ತುಂಬ ಚೆನ್ನಾಗಿದೆ ಮೇಡಮ್. ಫಸ್ಟ್ ಹಾಫು ಎಲ್ಲರೂ ಗೆಟಿಂಗ್ ಇಂಟು the characters ಥರ ಇದೆ. ಸೆಕೆಂಡ್ ಹಾಫು ಸ್ವಲ್ಪ ಥ್ರಿಲ್ಲಿಂಗ್ ಆಗಿದೆ. ಆಮೇಲೆ ಸ್ವಲ್ಪ ಭಯ ಹುಟ್ಟಿಸುತ್ತೆ. ಚಿಕ್ಕ ಮಕ್ಕಳಿಗಂತೂ ಸಡನ್ ಸಡನ್ ಶಾಕ್ಸ್ ಎಲ್ಲ ಇದೆ. ತುಂಬ ಚೆನ್ನಾಗಿ ಬಂದಿದೆ. ಎಲ್ಲರೂ ವಾಚ್ ಮಾಡುವಂಥ movie, family movie.
Thank you sir.
Thank you.
Madam, movie ಹೇಗಿತ್ತು ಹೇಳಿ ಸರ್.
ತುಂಬ ಚೆನ್ನಾಗಿದೆ. ಆಫ್ಟರ್ ಲಾಂಗ್ ಟೈಮ್ ಕನ್ನಡ ಅಲ್ಲಿ ಒಳ್ಳೆ ಥ್ರಿಲ್ಲರ್ ನೋಡ್ತಾ ಇದ್ದೀನಿ.
ಭಯ ಆಯ್ತಾ? ಭಯ ಆಯ್ತು. ಮೇಡಮ್, ಮೂವಿ ಹೇಗಿತ್ತು ಹೇಳಿ.
ಮೂವಿ ಸಖತ್ತಾಗಿದೆ. ಅದು ಹಾರರ್ ಮೂವಿ ಅಲ್ವಾ? ಅಯ್ಯೋ, ನಾವು ಏನಂತ ಅನ್ಕೊಂಡು ಬರ್ತೀವೋ ಗೊತ್ತಿಲ್ಲ, ಬಟ್ ಆ ಮ್ಯೂಸಿಕ್ ಒಂದೇನು ಸ್ಟಾರ್ಟ್ ಮಾಡ್ತಾರಲ್ಲ, ಆ ಮ್ಯೂಸಿಕ್ ನಿಮ್ಗೆ ಒಳಗಡೆ ಹೊಕ್ಕೊಳ್ಳುತ್ತೆ. ಆಮೇಲೆ ಭಾಳ ಮುಖ್ಯ, ನೀವು ಹಿಂಗೆ ನೋಡ್ತಾ ಇರ್ತೀರ, ಒಮ್ಮೆ ಚಕ್ಕಂತ ಜಿಗಿತೀರ, ನಾವು ಜಿಗಿದು ಬಿಡ್ತೀವಿ. ಸೊ ಆ ಶಾಕ್ಸ್ ಏನಿದೆ, ಆ ಹಾರರ್ ಭಾಳ ಚೆನ್ನಾಗಿ ತೊಗೊಂಡಿದ್ದಾರೆ. ಎಲ್ಲ ಪಾತ್ರದವರು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಭಾರ್ಗವ್ ಅವರು ಸಖತ್ತಾಗಿದೆ. ಲೋಕೇಶ್ ಅವ್ರ ಹ್ಯಾಟ್ಸ್ ಆಫ್. ಕನ್ನಡದಲ್ಲಿ ಈ ಥರ ಸಿನಿಮಾ ತಂದಿದ್ದೀರಾ, ಹ್ಯಾಟ್ಸ್ ಆಫ್.
ನಿಮಗೆ ಭಯ ಅನಿಸಿತ್ತಂತ?
ಓ, ಸೆಕೆಂಡ್ ಹಾಫ್ ಒಂದು ಸೀನ್ ಅಂತೂ ಇದೆ, ಕೆಲವು ಪೊಲೀಸ್ ಇನ್ಸ್ಪೆಕ್ಟರ್ ಅದು ಸೀನಲ್ಲಿ ಆ ಚೇರ್ ಮೂವ್ ಆಗತ್ತೆ, ಒಮ್ಮೆ ಎಲ್ಲ ಕೈಯಿಂದ ಸಾಮಾನು ಬಿಟ್ಬಿಟ್ಟಿದೆ ನಾನು. So that is perfect.
Thank you madam. Movie ಹೇಗಿತ್ತು ಮೇಡಮ್ ಹೇಳಿ.
Movie was really excellent. The second half was really very suspensive, and Bhargav acting was really very, very good. We were really enjoyed, and all the best for all the team members, especially Bhargav and all the team. And may you get lots and lots of success for this movie.
ಭಯ ಆಯ್ತು ಮೇಡಮ್?
The best.
ಭಯ?
Bhaiya, amazing. Bhargav ji is looking a really amazing, amazing actor, and he does a wonderful job.
Thank you. ಈ ಕಡೆ, ಈ ಕಡೆ ಇಲ್ಲ ಬನ್ನಿ. ಮೂವಿ ಹೇಗಿತ್ತು ಹೇಳಿ. ಒಂದು ಸ್ವಲ್ಪ ಈ ಕಡೆ ಬನ್ನಿ. ಹಾಂ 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 ಓಕೆ.
ತುಂಬ ಚೆನ್ನಾಗಿತ್ತು ಮೂವಿ. ನಾನು ಎರಡನೇ ಸಲ ನೋಡ್ತಾ ಇದ್ದೀನಿ ಇವತ್ತು. ಕಂಗ್ರ್ಯಾಚುಲೇಷನ್ ಹೋಲ್ ಟೀಮ್ಗೆ 25 ಡೇಸ್ ಆಗಿದೆ ಇವಾಗ. ಆ್ಯಂಡ್ ಫಸ್ಟ್ ಸಲ ನೋಡಿದಾಗೂ ಹೆದರಿಕೆ ಅನ್ನಿಸ್ತು, ಆ್ಯಂಡ್ ಸೆಕೆಂಡ್ ಟೈಮು ಸ್ಟೋರಿ ಗೊತ್ತಿದ್ರು ಹಂಗೆ ಅನ್ನಿಸ್ತಿತ್ತು. ಸೊ ಆ್ಯಕ್ಟಿಂಗ್ ತುಂಬ ಚೆನ್ನಾಗಿತ್ತು. ಹಂಗಾಗಿ ಆ ಇಂಪ್ಯಾಕ್ಟ್ ತುಂಬ ಇದೆ ನೋಡಿದವ್ರಿಗೆ. ತುಂಬ thanks and congratulation whole ಟೀಮ್ಗೆ ಇಂಥ ಒಳ್ಳೆ ಮೂವಿ ಮಾಡಿದ್ದಕ್ಕೆ.
ಭಾರ್ಗವ್ ಸರ್ ಆ್ಯಕ್ಟಿಂಗ್ ಹೇಗೆ?
ತುಂಬ ಚೆನ್ನಾಗಿತ್ತು. ಭಾರ್ಗವ್ ಸರ್ ಅವ್ರದ್ದು ತುಂಬ ಚೆನ್ನಾಗಿತ್ತು. ಸೊ ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಬ್ಯಾಕ್ ಎಂಡ್ ಆಗಲಿ ಎಲ್ಲ ಇನ್ವಾಲ್ವ್ಮೆಂಟ್ ಆಗಿರೋದ್ರಿಂದನೇ ಅಷ್ಟು ಇಂಪ್ಯಾಕ್ಟ್ ಇದೆ ನೋಡೋರಿಗೆ.
ಭಯ ಆಯ್ತಾ ಮೇಡಮ್?
ಕಂಗ್ರ್ಯಾಚುಲೇಷನ್.
ಭಯ?
ಭಯನೂ ತುಂಬ ಆಗ್ತಾ ಇತ್ತು. ಅದೇ ಹೇಳಿದೆ ಎಲ್ಲ, ಎರಡನೇ ಸಲ ನೋಡಿದ್ರೂ ಹಂಗೆ ಭಯ ಇತ್ತು, ಇಂಪ್ಯಾಕ್ಟ್ ಹಂಗೆ ಇತ್ತು. ಸೊ ಕೆಲವು ಸಲ ಅಂತೂ ಜುಮ್ ಅಂತಿತ್ತು. ಸೊ ಚೆನ್ನಾಗಿದೆ.
Thank you madam. Movie ಹೇಗಿತ್ತು ಹೇಳಿ?
ಮೂವಿ ತುಂಬ ಚೆನ್ನಾಗಿದೆ. ಆ್ಯಕ್ಟಿಂಗ್ ಎಲ್ಲ ತುಂಬ ನ್ಯಾಚುರಲ್ ಆಗಿ ಬಂದಿದೆ. ಕೆಲವೊಂದು ಸೀನ್ ಅಂತೂ ತುಂಬ ಭಯ ಪಡಿಸೋ ಥರ ಇದೆ. ಕ್ಲೈಮ್ಯಾಕ್ಸ್ ಅಂತೂ ನಂಗೆ ತುಂಬ ಇಷ್ಟ ಆಯಿತು. ಸೊ ಮೂವಿ ಇನ್ನೂ 25 ಡೇಸ್ ನಡೀಲಿ ಅಂತ ನಾನು ಟೀಮ್ಗೆ ವಿಶ್ ಮಾಡ್ತೀನಿ.
ಭಾರ್ಗವ್ ಸರ್ ಆ್ಯಕ್ಟಿಂಗ್ ಹೇಗೆ?
ತುಂಬ ಚೆನ್ನಾಗಿ ಮಾಡಿದ್ದಾರೆ.
ಭಯ ಆಯ್ತಾ?
ಭಯ ಅಂತ ಏನೂ ಆಗಲಿಲ್ಲ, ಬಟ್ ಕೆಲವೊಂದು ಸೀನಲ್ಲಿ ಮಾತ್ರ ಭಯ ಆಯಿತು. ಕ್ಲೈಮ್ಯಾಕ್ಸಲ್ಲಿ ಸ್ವಲ್ಪ ಸ್ಟಾರ್ಟಿಂಗ್ ಏನು ಮೇಕಪ್ ಎಲ್ಲ ನೋಡಿದಾಗ ನಂಗೊಂದು ಸ್ವಲ್ಪ ಭಯ ಆಯಿತು ಅಷ್ಟೇ.
Thank you.
ಇದೆ ಹ್ಯಾಪಿಲಿ. ಕನ್ನಡ ಸಿನಿಮಾನ ಇಷ್ಟು ಚೆನ್ನಾಗಿ ಸಪೋರ್ಟ್ ಮಾಡಿದ್ದಕ್ಕೆ ಫಸ್ಟು ಆಡಿಯನ್ಸ್ಗಳಿಗೆ ತುಂಬ thanks. ಆಮೇಲೆ ಮೀಡಿಯಾ, ನಮ್ಮ ಪ್ರೆಸ್ ಟೀಮ್ ಅವ್ರಿಗೆಲ್ಲ ತುಂಬ ತುಂಬ thanks ನಮ್ಗೆ ಸಪೋರ್ಟ್ ಮಾಡಿದ್ದಕ್ಕೆ. ತುಂಬ ಒಳ್ಳೆ ರಿವ್ಯೂಸ್ ಬಂತು ಇಷ್ಟು ದಿನ. ಈವನ್ ನನಗೆ ಒಳ್ಳೊಳ್ಳೆ ಆಪರ್ಚುನಿಟಿ ಬಂದಿದೆ. ಇದು ಅಲ್ದಲೇ ಇನ್ನೂ 2 ಆಪರ್ಚುನಿಟಿ ಬಂದಿದೆ. ಎಸ್, ತುಂಬ ಖುಷಿ ಆಗ್ತಿದೆ.
ಸರ್, ನೀವು ಮಾತಾಡಿ. ಮಾತಾಡಿ.
ಎಲ್ಲರಿಗೂ ನಮಸ್ಕಾರ. ಸ್ವಲ್ಪ ಗಂಟು.
ಸರ್, ಒಂದು ನಿಮಿಷ ಇರಿ ಸರ್, ಒಂದು ನಿಮಿಷ.
ಆಮೇಲೆ ಇದು ಮಾಡ್ಕೊಳ್ಳಿ.
ಸೊ ಎಲ್ರಿಗೂ ನಮಸ್ಕಾರ.
ಮಾಡಿ.
ಸೊ ಇವತ್ತು ಟೆಡ್ಡಿ ಬೇರ್ 25 ದಿನ ಕಂಪ್ಲೀಟ್ ಮಾಡ್ಕೊಳ್ಳೋದು ಭಾಳಷ್ಟು ಖುಷಿ ಆಗ್ತಿದೆ.
ಒಳ್ಳೆ.
ಯಾಕೆ ಅಂತ ಹೇಳಿದ್ರೆ ಇವತ್ತಿನ ದಿನ ಒಂದು ವಾರ ಸಿನಿಮಾ ಒಂದು ವಾರ ಥಿಯೇಟ್ರಲ್ಲಿ ದೊಡ್ಡ ವಿಷಯ, ಅಂಥದ್ರಲ್ಲಿ 25 ದಿನ ಅನ್ನೋದು ಭಾಳಷ್ಟು ಖುಷಿ ಆಗ್ತಿದೆ. ಮತ್ತು ನಿಜಕ್ಕೂ ನಮ್ಗೆ ಇಷ್ಟು ಸಪೋರ್ಟ್ ಕೊಟ್ಟರೆ ನಮ್ಮ ಕನ್ನಡ ಜನತೆಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ನಾವು ಕಂಡಂಗೆ ಸಿನಿಮಾಗಳು 25 ದಿನ ಓಡೋದೊಂದು ನಿಜಕ್ಕೂ ಸುಲಭ ಅಲ್ಲ. ಸೊ ನಮ್ಮ ಸಿನಿಮಾ 25 ದಿನ ಓಡಿದೆ ಅಂತ ಹೇಳೋಕ್ಕೆ ಭಾಳಷ್ಟು ಖುಷಿ ಆಗ್ತಿದೆ. ಸೊ ಕಂಟೆಂಟು ಚೆನ್ನಾಗಿದ್ದಾಗ ನಮ್ಮ ಕನ್ನಡ ಜನತೆ ಯಾವತ್ತೂ ಸಿನಿಮಾ ಕೈ ಬಿಡಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿದೆ. ಇವತ್ತು ಕೂಡ ಬೇರೆ ಬೇರೆ ಥಿಯೇಟರ್ಸು, ಸುಮಾರು ಥಿಯೇಟರ್ಸ್ ಆ್ಯಡ್ ಆಗ್ತಿದೆ. ಸೊ ನಮ್ಮ ಡಿಸ್ಟ್ರಿಬ್ಯೂಟರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತ ಹೇಳಿದ್ರೆ ಭಾಳಷ್ಟು ಚಾಲೆಂಜಿಂಗ್, ಭಾಳಷ್ಟು ಫೈಟ್ ಇದೆ ಥಿಯೇಟರ್ಸ್. ನಾವು ಕನ್ನಡ ಜನತೆ ನಮ್ಮ ಕನ್ನಡದಲ್ಲಿ ಕರ್ನಾಟಕಕ್ಕೆ ಥಿಯೇಟರ್ ಸಿಗೋದು ಭಾಳಷ್ಟು ಕಷ್ಟ ಇದೆ. ಅಂಥದ್ರಲ್ಲಿ ಇವತ್ತು 25 ದಿನ ನಾವು ಸಕ್ಸಸ್ಫುಲ್ಲಾಗಿ ಬಂದಿದ್ದೀವಿ ಅಂದರೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಮ್ಮ ಕನ್ನಡ ಜನತೆಗೆ. ಸೊ ಸಿನಿಮಾ ತುಂಬ ಚೆನ್ನಾಗಿದೆ. ಮತ್ತು ಇನ್ನೊಂದು ಗುಡ್ ನ್ಯೂಸ್ ಏನಂತ ಹೇಳಿದ್ರೆ ನೆಕ್ಸ್ಟ್ ವೀಕ್ ಇನ್ನೊಂದು 7-8 ಥಿಯೇಟರ್ಸ್ ಆ್ಯಡ್ ಆಗ್ತಿದೆ. ಸೊ ಹಿಂಗೆ ಎಲ್ಲ ಕನ್ನಡ ಸಿನಿಮಾ ನೋಡಿ, ನಮ್ಮ ಸಿನಿಮಾ ಅಂತ ಮಾತ್ರ ಅಲ್ಲ, ಎಲ್ಲ ಕನ್ನಡ ಸಿನಿಮಾ ನೋಡ್ಬೇಕು ನೀವು.
ಅಯ್ಯೋ, ನಂಗೆ ಲೋಗ ಇಲ್ಲ.
ಸೊ ಟೆಡ್ಡಿ ಬೇರ್ ಅಂತ ಬಂದಾಗ ಇದೊಂದು psychological horror thriller cinema. So ಹೊಸದಾಗಿ ಒಂದು ಕಂಟೆಂಟ್ನ ನಾವು ಟ್ರೈ ಮಾಡಿ ಕನ್ನಡ ಜನತೆ ಮನಸ್ಸೆಲ್ಲ ಗೆದ್ದಿದ್ದೀವಿ ಅಂತ ಹೇಳೋಕ್ಕೆ ಭಾಳಷ್ಟು ಹೆಮ್ಮೆ ಇದೆ. ಸೊ ಎಲ್ಲ ಬಂದು ಸಿನಿಮಾ ನೋಡಿ, ನೋಡದೇ ಇರೋರು. ಸೊ ಎಲ್ಲರಿಗೂ ಒಳ್ಳೇದಾಗಲಿ. ಜೈ ಜೈ.
ತುಂಬ ಜನಕ್ಕೆ thanks ಹೇಳಬೇಕು ಇವತ್ತು.
ಫಸ್ಟ್ ಆಫ್ ಆಲ್ ಈ ಮೂವಿ ಮಾಡೋಕ್ಕೆ ಸಪೋರ್ಟ್ ಕೊಟ್ಟಿದ್ದ ಪ್ರೊಡ್ಯೂಸರ್ಸ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಫಸ್ಟು. ಆಫ್ಟರ್ವರ್ಡ್ಸ್ ಎಲ್ಲ ಆ್ಯಕ್ಟರ್ಸು, ನಮ್ಮ ಅರವಿಂದು, ದೀನಾ, ಶೈಲಜಾ ಎಲ್ಲರೂ ಸಪೋರ್ಟಿಂಗ್ ಆ್ಯಕ್ಟರ್ಸು ಅವ್ರ ಕ್ಯಾರೆಕ್ಟರ್ಸ್ಗೆ ಲೈಫ್ ಕೊಟ್ಟಿದ್ದಾರೆ. ಅದಕ್ಕೆ ಈ ಸಿನಿಮಾ ಇಷ್ಟು ಸಕ್ಸಸ್ ಆಗಿದೆ ಅನ್ನೋ ಹೇಳೋದಕ್ಕೆ ಇಷ್ಟಪಡ್ತೀನಿ. ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ ಅವರೆಲ್ಲರಿಗೂ. ಆ್ಯಂಡ್ ಆಫ್ಟರ್ವರ್ಡ್ಸ್ ನಾವಿಲ್ಲಿ ಇದ್ದೀವಿ ಅಂದರೆ not because of my hard work, because of your support, you people support. ನೀವೆಲ್ಲರೂ ಸಪೋರ್ಟ್ ಇಂದಾನೇ ಇಷ್ಟು ಸಕ್ಸಸ್ ಆಗಿದೆ ಅಂತ ಅನ್ಕೊಂತ ಇದ್ದೀನಿ ನಾನು. ಇಷ್ಟು ಸಪೋರ್ಟ್ ಮಾಡಿರೋ ಎಲ್ಲರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಆಮೇಲೆ ಇನ್ನೊಂದು ಹೇಳ್ಬೇಕಂದ್ರೆ, ಮೂವಿ ಅದೇ ಭಾರ್ಗವ್ ಹೇಳಿದಂಗೆ ಏನಂದರೆ ಒಂದು ವಾರ ಒಂದು 3 ಡೇಸು, ಶುಕ್ರವಾರ ರಿಲೀಸ್ ಆದರೆ ಶನಿವಾರ ಆದಿವಾರ ಅಷ್ಟೇ ಮೂವಿ. ಅದಾದಮೇಲೆ ಹೋಗಿದೆ ಅಂದರೆ ಆ ಮೂವಿಯಲ್ಲಿ ಸ್ಟ್ರೆಂತ್ ಇರಬೇಕು. ಸಂಕ್ರಾಂತಿಯಲ್ಲಿ ಬರೋ ಎಲ್ಲ ಮೂವೀಸ್ಗೆ ನಮ್ಮ ಮೂವಿಗೆ 9.8 9.7 ರೇಟಿಂಗ್ ಬಂದಿದೆ. ಅದು ನಿಮ್ಮೆಲ್ಲರಿಗೂ ಗೊತ್ತು. ಸೊ ನಾವು ಮೂವಿ ಚಿಕ್ಕದಾಗಿರ್ಬೋದು, ಬಟ್ ಸಕ್ಸಸ್ ದೊಡ್ಡದಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ತುಂಬ thanks ಎಲ್ಲರಿಗೂ. ಆ್ಯಂಡ್ ಸಪೋರ್ಟ್ ಮಾಡಿದ ಎಲ್ಲರಿಗೂ, ಮೀಡಿಯಾ ಮಿತ್ರರಿಗೆ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Because of ಫಸ್ಟಿಂದ ನಾವು ಶೂಟ್ ಸ್ಟಾರ್ಟ್ ಮಾಡೋದ್ರಿಂದ ನಮ್ಮ PRO Chandru ಅವರಿಗೆ ಎಲ್ಲರಿಗೂ ಅಲ್ಲಿಂದ ಇಲ್ಲಿವರೆಗೂ ಮೂವಿ ಬಂದಿದೆ ಅಂದರೆ because of you people. Thank you so much for you. And ಆ ಥಿಯೇಟರ್ಸು ಥಿಯೇಟರ್ ಓನರ್ ಅವರಿದ್ದಾರೆ, ಅವ್ರಿಗೆ ತುಂಬ thanks ಹೇಳೋಕೆ. ಯಾಕಂದರೆ ಫಸ್ಟ್ ಡೇಯಿಂದ ಇಲ್ಲಿವರೆಗೂ ಈ ಮೂವಿ ಇಲ್ಲಿ ತುಂಬ ಸಕ್ಸಸ್ಫುಲ್ಲಾಗಿ ಇದು ಮಾಡಿದ್ದಾರೆ. ಅವರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಡಿಸ್ಟ್ರಿಬ್ಯೂಟರ್ ರಮೇಶ್ ಅವರು, ಅವರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ನಮ್ಮ ಪ್ರೊಡ್ಯೂಸರ್ಸ್ ಮತ್ತು ಎಲ್ಲರಿಗೂ, ನಮ್ಗೆ ಯಾವಾಗಲೂ ಸಪೋರ್ಟ್ ಕೊಟ್ಟಿರೋ ನಮ್ಮ ಉಮೇಶ್ ಅವ್ರಿಗೆ, ದೇವರಾಜ್ ಅವ್ರಿಗೆ, ಸತೀಶ್ ಅವ್ರಿಗೆ, ಎಲ್ಲರಿಗೂ, ನಮ್ಮ ಗುರುಮೂರ್ತಿ ಅವ್ರಿಗೆ, ಎಲ್ಲರಿಗೂ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. ಮುರಳಿ ಅವ್ರಿಗೆ ತುಂಬ thanks ಹೇಳೋಕೆ ಇಷ್ಟಪಡ್ತೀನಿ. And thank you so much. Thank you.
ಮೊದಲನೇದಾಗಿ 25 ಡೇಸ್ನ ತಲುಪೋದಕ್ಕೆ ಮುಖ್ಯ ಕಾರಣ ಮೀಡಿಯಾ. ಯಾಕಂದರೆ ನಿಮ್ಮಿಂದನೇ ಜನಕ್ಕೆ ನಾವು ತಲುಪೋದಕ್ಕೆ ಸಾಧ್ಯ. ಇಂಥ ಸಿನಿಮಾ ಬಂದಿದೆ ಅಂತ ನೀವು ಪ್ರಚಾರ ಮಾಡ್ತಿದ್ರೆ, ನೀವು ಹೇಳ್ತಿದ್ರೆ ಅಷ್ಟೇ ಈ ಸಿನಿಮಾ ಜನಕ್ಕೆ ತಲುಪೋದಕ್ಕಾಗುತ್ತೆ, ಜನ ಬಂದು ಸಿನಿಮಾ ನೋಡೋದಕ್ಕೆ ಸಾಧ್ಯ. ಸೊ ನಿಮ್ಗೆಲ್ಲರಿಗೂ ತುಂಬ ಧನ್ಯವಾದ. ಆಮೇಲೆ ಇಷ್ಟು ಪ್ರೀತಿಯಿಂದ ಬಂದಿರೋ ಫ್ರೆಂಡ್ಸ್ ಮತ್ತು ಸಿನಿಮಾ ಲವರ್ಸ್ಗೆ ತುಂಬ ತುಂಬ thanks. 25ನೇ ದಿನ ಕೂಡ ಥಿಯೇಟ್ರನ್ನ ಫುಲ್ ಮಾಡಿ ಇಷ್ಟು ಪ್ರೀತಿ ಗಳಿಸಿದ್ದಾರೆ ಅಂದರೆ ಅದಕ್ಕೆ ಭಾರ್ಗವ್ ಮತ್ತು ಲೋಕಿ ಸರ್ ಅವರು ಅಷ್ಟು ಚೆನ್ನಾಗಿ ಕಮ್ಯುನಿಕೇಟ್ ಮಾಡಿ ಎಲ್ಲರಿಂದ ಪ್ರೀತಿಯಾಗಿ ವರ್ತಿಸಿ ಎಲ್ಲರನ್ನೂ ಇಲ್ಲಿ ಕರೆಸ್ಕೊಂಡಿದ್ದಾರೆ. ತುಂಬ ಖುಷಿ ಆಗ್ತಿದೆ. ನಿಮ್ಮೆಲ್ಲ ಸಿನಿಮಾ ಪ್ರೀತಿ ಮತ್ತು ಪ್ರೋತ್ಸಾಹ ಹೀಗೆ ಇರಲಿ. ಈಗ ನನ್ನ ಡೈರೆಕ್ಟರ್ ಲೋಕೇಶ್ ಸರ್, ತುಂಬಾ ಖುಷಿ ಆಯಿತು. ಒಳ್ಳೆ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಪರ್ಫಾರ್ಮ್ ಮಾಡೋದಕ್ಕೆ ತುಂಬ ಸ್ಪೇಸ್ ಇತ್ತು ಮತ್ತು ಫ್ರೀಡಮ್ ಇತ್ತು. ಹಾಗಾಗಿ ಔಟ್ಪುಟ್ ಬಂದಿದೆ. ಡೈರೆಕ್ಟರ್ ಖುಷಿಯಾಗಿದ್ದಾರೆ ಅನಿಸುತ್ತೆ. Thank you sir, first ನಿಮ್ಗೆ ಹೇಳಬೇಕು. ಮತ್ತು ನನ್ನ ಬೆಸ್ಟ್ ಫ್ರೆಂಡ್ ಭಾರ್ಗವ್, ಕನ್ನಡ ಇಂಡಸ್ಟ್ರಿಗೆ ಒಬ್ಬ ಸೂಪರ್ ಹೀರೋ ಇಂಟ್ರೊಡ್ಯೂಸ್ ಆಗಿದ್ದಾರೆ ಈ ಸಿನಿಮಾಯಿಂದ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸ್ಕ್ರೀನ್ ಪ್ರೆಸೆನ್ಸ್ ಅಂತೂ ತುಂಬ ಚೆನ್ನಾಗಿದೆ. ಸೊ ಇನ್ನು ಹೋಗ್ತಾ ಹೋಗ್ತಾ ಒಳ್ಳೊಳ್ಳೆ ಫಿಲಮ್ಗಳು ಬರ್ತಾ ಇರುತ್ತೆ ಅವ್ರದ್ದು.
ಆತ್ಮೀಯ ಎಲ್ಲ ಮಾಧ್ಯಮ ಮಿತ್ರರಿಗೆ ಇದರಲ್ಲಿ ತಿಳಿಸೋದೇನೆಂದರೆ, ಕನ್ನಡ ಮೂವಿ ಈಗಿರೋ ಪರಿಸ್ಥಿತಿಯಲ್ಲಿ ಕನ್ನಡ ಚಲನಚಿತ್ರಗಳು ಬಹಳಷ್ಟು ವಿರಳವಾಗಿ ಶತದಿನೋತ್ಸವ, 50 ದಿನಗಳು ಮತ್ತು 25 ದಿನಗಳು ನಡೆಯುವಂಥ ಪರಿಸ್ಥಿತಿ ಇರಲಿ, ಈ ಒಂದು ನಮ್ಮ ಟೆಡಿ ಬೇರ್ ಅನ್ನೋ ಒಂದು ಮೂವಿ 25 ದಿನಗಳ ಒಂದು ದಿನ ಇವತ್ತು ಆಚರಣೆ ಮಾಡ್ತಾ ಇರೋದ್ರಿಂದ ಬಹಳ ಖುಷಿ ಆಗ್ತದೆ. ಯಾಕೆಂದರೆ ಕನ್ನಡ ಜನತೆಗೆ ಕನ್ನಡದ ಒಂದು ಟಾಪಿಕ್ ಇಟ್ಕೊಂಡು ಟೆಡಿ ಬೇರ್ ಅನ್ನೋದು ಎಲ್ರಿಗೂ ಗೊತ್ತಿದೆ. ಮಕ್ಕಳಲ್ಲಿ ಯಾರಿಗೂ ಕೇಳಿದ್ರು ಟೆಡಿ ಬೇರ್ ಅಂದರೆ ಭಾಳ ಇಷ್ಟಪಡುವಂಥ ಒಂದು ವಸ್ತು ಅದು, ಅಂದರೆ ಒಂದು ಆಟದ ಆಟಿಕೆ ಅದು. ಆದರೆ ಈ ಮೂವಿ ನೋಡಿದ್ರೆ ಟೆಡಿ ಬೇರ್ ಅಂದರೆ ಸ್ವಲ್ಪ ಭಯ ಪಡ್ತಾರೆ ಅನ್ನೋದು ಈಗ ಅನಿಸ್ತದೆ. ಯಾಕಂದರೆ this is an psychological thriller ಅಂತ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿರೋದು. ಅಂದರೆ ಒಂದು ಮೂವಿಯಲ್ಲಿ ಏನೇನು ಪ್ರಯೋಗಗಳು ಮಾಡ್ಬೋದು ಅದನ್ನು ಲೋಕೇಶ್ ಅವರು ಭಾಳ ಚೆನ್ನಾಗಿ ಪ್ರೆಸೆಂಟ್ ಮಾಡಿದ್ದಾರೆ. ಅದೇ ರೀತಿಯಾಗಿ ಭಾರ್ಗವ್ ಅವರು ಒಳ್ಳೆ ಆ್ಯಕ್ಟ್ ಮಾಡಿದ್ದಾರೆ. ಜೊತೆಗೆ ಅವ್ರ ಜೊತೆಯಲ್ಲಿ ಹೀರೋಯಿನ್ಗಳಾದ ಒಂದು ಹೀರೋಯಿನ್ಗಳು 3 ಜನ ಇದ್ದಾರೆ, ಹಾಗೂ ಎಲ್ಲ ಆಕ್ಟರ್ಸ್ಗಳು, ಆ್ಯಕ್ಟರ್ಗಳೆಲ್ಲ.
ಭಾರ್ಗವ್ ಸರ್ ತುಂಬ ಹಳೆ ಸ್ನೇಹಿತ. ಅವ್ರದ್ದು ಸ್ಟಾರ್ಟಿಂಗ್ ಡೇಸಿಂದ ಅವ್ರದ್ದು ನೋಡ್ಕೊಂಡ್ ಬರ್ತಾ ಇದ್ದೀನಿ. ಅಂದರೆ ಒಂದು ಫಂಕ್ಷನ್ ಕರೆದ್ರೆ ಒನ್ ಡೇಲಿ 3-4 ಮೂವೀಸ್ ಲಾಂಚ್ ಮಾಡ್ತಾರೆ. ಅಂದರೆ ಅವರು ನೆಕ್ಸ್ಟ್ ಲೆವೆಲ್ಗೆ ಇನ್ನೂ ಜಾಸ್ತಿ ಮೂವಿ ಮಾಡಲಿ, ಆಮೇಲೆ ಈ ಥರ ಒಳ್ಳೊಳ್ಳೆ ಮೂವಿ ಕೊಡಲಿ ಅಂತ. ಆಮೇಲೆ ಇವತ್ತಿದು 25 ದಿನದ ಆಚರಣೆ ಮಾಡ್ತಾ ಇದ್ದಾರೆ, ಅದು ತುಂಬ ಸಂತೋಷ ಆಗ್ತಾ ಇದೆ. ಆ ಥರ ಅವ್ರು ಎಲ್ಲ ಮೂವಿನೂ ಅದೇ ಥರ ದೊಡ್ಡ ಮಟ್ಟದಕ್ಕೆ, ಇದಕ್ಕಿಂತ ಜಾಸ್ತಿ ದೊಡ್ಡ ಮಟ್ಟದಲ್ಲಿ ಕ್ಲಿಕ್ ಆಗಲಿ, ಅವ್ರು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಾನು ಆಶಿಸ್ತೀನಿ. ನಮಸ್ಕಾರ.
Thank you sir.
ಏನಾದರೂ ಒಂದು ಮಾಡಬೇಕು, they want to do something, so they started movie and Kannada industry 25 days running movie very.
ಎಲ್ಲರಿಗೂ ನಮಸ್ಕಾರ. ಒಂದು ಸೇರಿರುವಂಥ ಹಿರಿಯ ಕುಲದ ಮಾಧ್ಯಮಗಳು, ಪತ್ರಿಕಾ ಮಾಧ್ಯಮಗಳಿಗೂ ಎಲ್ಲರಿಗೂ ನನ್ನ ನಮಸ್ಕಾರ. ಏನಪ್ಪ ಈ ದಿವಸ ಅಂದರೆ ಹೇಳೋಕ್ಕೆ ನೋಡೋಕ್ಕಿಂತ ಮುಸ್ಸಂಜೆಯಲ್ಲಿ ಈ ಒಂದು ಕಾರ್ಯಕ್ರಮ ಅಂತಂದರೆ ಎಲ್ಲರಿಗೂ ಖುಷಿ ಆಗುತ್ತೆ. ಅದು ಭಾನುವಾರದಲ್ಲಿ ಒಂದು 25 ದಿನ ಒಂದು ಕನ್ನಡ ಚಿತ್ರ ಒಂದು ಯಶಸ್ವಿ ಆಗಬೇಕಂದ್ರೆ ಒಂದು ದಿನ ಭಾಳ ಖುಷಿ ಆಗುತ್ತೆ.
ಸರ್, ಇಲ್ಲಿ ನೋಡಿ.
ಸರ್, ಈ ಕಡೆ ಹಂಗೆ ಹಾಗೆ ಕೊಡಿ. ಹಾಂ, ನೀವು ನೆಕ್ಸ್ಟ್ ಹಾಕಿ ಹಂಗೆ. ಸರ್, ಈಗ ಈ ಕಡೆ ತಿರ್ಕೊಂಡು ಹಾಕಿ. ಅಷ್ಟು ಶಾಲ್ ಹಾಕಬೇಕು.
ನೋಡಿ ಸರ್.
Okay okay. Okay. ಅವರು ಒಂದು ಹಾಕಿ ಸರ್. ಅವರು.
25 days teddy bear.
ಜೋರು ಜೋರಿಗೆ.
25 days celebration. 1, 2, 3.
Sir, ನೀವು ಹೇಳಿ, ನೀವೇನು ಹೇಳ್ತೀರಿ?
మనమందరం.